ಪ್ರಿಯ ವೀಕ್ಷಕರೇ, ಈ ದೇಶದಲ್ಲಿ ವಿಶೇಷವಾಗಿ ಕೇರಳ ರಾಜ್ಯದಲ್ಲಿ ಯಾರೂ ಕಂಡರಿಯದ ಅಂತ ಒಂದು ದುರ್ಘಟನೆ ನಡೆದಿದೆ. ಈಗಾಗಲೇ ಭೀಕರ ಆದಂಥ ವರದಿ ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಒಂದು ಸಂದರ್ಭದಲ್ಲಿ ಕೊಡಗಿನ ಗಡಿ ಭಾಗದಲ್ಲಿ ಇರತಕ್ಕಂಥ ಮೇಪಾಡಿ ಇಂಥ ಒಂದು ವಯನಾಡು ಪ್ರದೇಶಕ್ಕೆ ನಮ್ಮ ಸ್ನೇಹಿತರು ಹೋಗಿ ಬಂದಿದ್ದಾರೆ. ಅಲ್ಲಿಯ ಸೇವೆಯನ್ನು ಕೊಟ್ಟಿದ್ದಾರೆ. S K S S F ತಂಡದ ಸದಸ್ಯರಾಗಿ ನಮ್ಮ ಜೊತೆಯಲ್ಲಿ ಈಗ ಆಗಲೇ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸರ್, ತಾವು ಎಸ್ ಕೆ ಎಸ್ ಸದಸ್ಯರಾಗಿ ಆ ಭಾಗದಲ್ಲಿ ವಿಷಯ ತಿಳಿದ ತಕ್ಷಣ ತಾವೆಲ್ಲ ಒಟ್ಟುಗೂಡಿ ಒಂದು ತಂಡವಾಗಿ ಅಲ್ಲಿಗೆ ತೆರಳಿದ್ರಿ. ಸರ್, ಆ ಆರಂಭದ ನೀವು ಅಲ್ಲಿಗೆ ಹೋದ ಸಂದರ್ಭ ಯಾವ ರೀತಿ ಇತ್ತು ಅಂತೇಳಿ?
ಸೊ ನಾವು ಇಲ್ಲಿಂದ ಹದಿನೆಂಟು ಸದಸ್ಯರ ತಂಡ ಹೋಗಿದ್ದೀವಿ. ಅದರಲ್ಲಿ ವಿಕಾಯ ಅಂತ ಒಂದು ತಂಡ. ನಮಗೆ ಗೊತ್ತಾಗಿದ್ದು ಹತ್ತು ಗಂಟೆಗೆ.
ಹ್ಞೂ ರಾತ್ರಿ ಹತ್ತು ಗಂಟೆಗೆ ನಿಮ್ಗೆ ಮೆಸೇಜ್ ಬಂತು
ನಾವು ಒಂದು ಹತ್ತುವರೆಗೆ ಇಲ್ಲಿಂದ ಹೊರಟಿದ್ದು. ಅಲ್ಲ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ನ್ಯೂಸ್ ಬಂತು ಸೋಷಿಯಲ್ ಮೀಡಿಯಾದಲ್ಲಿ.
ಬಂತು ಹಾಂ
ಹತ್ತು ಗಂಟೆ ನಮ್ಮ ತಂಡದ ನಾಯಕರು ಫೋನ್ ಮಾಡಿ ಈ ಥರ ಹೇಳಿದ್ರು, ನಾವು ಈ ಥರ ಘಟನೆ ಆಗಿದೆ, ನಾವು ಹೋಗಬೇಕು ಅಂತ.
ಹ್ಞೂ ಹಾಂ
ಆವಾಗ ಸಿದ್ದಾಪುರದಿಂದ ಒಂದು ಗಾಡಿ ಆ್ಯಂಬುಲೆನ್ಸ್ ಹೊರಟು.
ಹಾಂ
ಅದ್ರ ತಕ್ಷಣ ನಾವು ಒಂದು ಹತ್ತುವರೆಗೆ ನಮ್ಮ ಗೋಣಿಕೊಪ್ಪದಿಂದ ನಾನು ನನ್ನ ತಮ್ಮ ಹೊರಟು ಹೊರಟು ಸೇರಿ ಹೋದ್ವು.
ಹಾಂ ಹಾಂ ಇಲ್ಲಿಂದ ಹೊರಟ್ರಿ ನೀವು, ಆ ತಂಡದೊಟ್ಟಿಗೆ ಸೇರಿ ಹೋದ್ರಿ. ಸರ್, ಮೊದಲ ಪ್ರದೇಶ ಅಂದರೆ ನೀವು ಏನು ವಯನಾಡು ಜಿಲ್ಲೆ ಇದೆ, ಮೇಪಾಡಿ ಇದೆ, ಎಲ್ಲಿಗೆ ಫಸ್ಟ್ ತಲುಪಿದ್ರಂತೆ?
ಅಲ್ಲಿ ತಲುಪಿದ್ದು ಚೂರಲ್ಮಲೆ ಅಂತಂದ ಆ ಘಟನೆ ನಡೆದ ಕೆಳಗಡೆ ಭಾಗ ಚೂರಲ್ಮಲೆ.
ಚೂರನ್ಮಲೆ.
ನಾವು ಎಂಟ್ರಿ ಕೊಡೋ ಜಾಗ ಚೂರಲ್ಮಲೆ.
ಚೂರನ್ಮಲೆ
ಹ್ಞೂ ಅಲ್ಲಿಂದ ಘಟನೆ ನಡೆದಿದ್ದು ಮೇಲ್ ಇದು ಮುಂಡಕೈ ಎಂಬ ಜಾಗದಲ್ಲಿ.
ಜಾಗದಲ್ಲಿ
ನಮ್ಗೆ ಅವತ್ತು ಆ ದಿನ ನಮಗೆ ಹೋಗೋಕ್ಕಾಗಿಲ್ಲ ನೀರಿನ ರಭಸಕ್ಕೆ.
ಆಗಲಿಲ್ಲ. ಹಾಂ
ನಮ್ಮ ಮಾರನೇ ದಿನ ಐದೂವರೆ ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾವು ಹೋಗೋಕ್ಕೆ.
ಹಾಂ
ಅಲ್ಲಿ ರೆಸ್ಕ್ಯೂ ಟೀಮ್ ಅಂತ ಟೀಮ್ ತಂಡಗಳಿತ್ತು, ಆರ್ಮಿಗಳು ಇತ್ತು.
ಓಕೆ. ಹ್ಞೂ
ಅದ್ರ ಜೊತೆ ನಾವು ಸೇರಿ ಕೆಲಸ ಮಾಡಿದ್ವಿ.
ಸರ್, ನಿಮಗೆ ಆ ಒಂದು ಭಯಾನಕ ದೃಶ್ಯ ಯಾವ ರೀತಿ ಕಂಡು ಅಂತೇಳಿ ಆರಂಭದಲ್ಲಿ?
ಭಯಾನಕ ದೃಶ್ಯ, ಬರುವ ನೀರಿನ ರಭಸಂಗಿತ್ತು, ಬಂಡೆ ಕಲ್ಲುಗಳು.
ಹಾಂ
ನಾವು ಇಂದು ಇದುವರೆಗೆ ನೋಡಿದಂತಹ ಆ ಸನ್ನಿವೇಶದಲ್ಲಿ ದೊಡ್ಡ ದೊಡ್ಡ ದಪ್ಪ ಗಾತ್ರದ ಬಂಡೆಕಲ್ಲಿತ್ತು.
ಒಂದು ಸನ್ನಿವೇಶಗಳು. ಹಾಂ ಹಾಂ
ಅದನ್ನು ದಾಟಿ ನಾವು ಹೋಗ್ಬೇಕಾದ್ರೆ ನಮಗೆ ಹೋಗೋಕ್ಕಾಗಿಲ್ಲ, ರೋಡ್ ಇಲ್ಲ.
ರೋಡಿಲ್ಲ,
ಮಧ್ಯೆ ನಮಗೆ ಒಂದು ಎಂತ ಹೇಳೋದು, ಪಾಲ ಹಾಂ ಮರದದ್ದು ಒಂದು ಪಾಲ ಟೈಪ್ ಕಟ್ಟಿದ್ರು.
ಒಂದು ಪಾಲ ಟೈಪ್. ಹಾಂ ಹಾಂ
ಅದ್ರ ಮಧ್ಯೆ ನಾವು ನಡ್ಕೊಂಡು ಹೋದ್ವಿ. ಒಂದು ಅದ್ರ ಜೊತೆ ಮತ್ತೆ ಇತ್ತು, ಸ್ವಲ್ಪ ಕೆಲಸ ಮಾಡ್ತಿದ್ರು ಅಲ್ಲಿ ತಂಡ.
ಓಕೆ ಸರ್, ಅಲ್ಲಿಯ ಏನು ಮೃತದೇಹಗಳನ್ನು ತೆಗಿಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ರಿ ತಾವು, ತಮ್ಮ ತಂಡ ಎಷ್ಟು ಮೃತದೇಹಗಳನ್ನ ತೆಗೆದಿರುತ್ತೆ
ನಮ್ಮ ತಂಡ ವಿಕಾಯ ತಂಡ ಹದಿನೆಂಟು ಮೃತದೇಹ ತೆಗೆದಿದ್ದೀವಿ.
ತೆಗೆದಿದ್ದೀರಿ?
ಅದು ನಮ್ಮ ಕೈಲಿ ಗ್ಲೌಸ್ ಇತ್ತಿಲ್ಲ, ಏನು ನಾವು ನಿಮ್ಗೆ ಹೋಗ್ತಾ ಇರಲಿಲ್ಲ.
ಹಾಂ, ನೀವು ಪೂರಾ ತಯಾರಿ ಇರಲಿಲ್ಲ. ಹಾಂ,
ಆ ನಡೆದಿದ್ದ ಕಾಣ್ಬೇಕಾದ್ರೆ ನಮಗೆ ಆ ತೆಗಿಬೇಕು ಅಂತ ಅನಿಸ್ತು, ಬರೀ ಕೈಯಲ್ಲೇ ತೆಗೆದಿದ್ದೀವಿ.
ಓಕೆ, ತೆಗೆದಿದ್ದೀರಿ. ಆದ ಮುಜುಗರ ಆಗಲಿ, ಭಯ ಆಗಲಿ, ಇನ್ನೊಂದು ಏನೂ ಆಗಲಿಲ್ಲ ಆಗಲಿ.
ಏನು ಏನಾಗಿಲ್ಲ.
ಸರ್, ಅಲ್ಲಿ ವಾತಾವರಣಗಳು ಯಾವ ರೀತಿ ಇದ್ವು ಅಂತ ಸರ್, ನಿಮ್ಮ ನಿಮ್ಮ ಕಲ್ಪನೆಗಳು ನೋಡೋದಾದರೆ ಯಾವ ರೀತಿ ಇತ್ತು?
ಸರ್, ಕಲ್ಪನೆ ಒಂದು ಜಾಗ ಹಂಗೆ ಒಂದು ಬೆಟ್ಟ, ಬೆಟ್ಟ ಅಂದರೆ ನೂರ ಎಂಬತ್ತು ಅಡಿ ನೂರಡಿ ಬೆಟ್ಟ, ಆ ಗುಡ್ಡ ಕುಸಿಯುವ ಜಾಗ ಇತ್ತು.
ಹ್ಞೂ ಹಾಂ
ಒಂದು ಚಿಕ್ಕದಾಗಿ ನೀರು ಬರಿ ಹರೀತಿತ್ತು ಆ ಜಾಗದಲ್ಲಿ, ಅಲ್ಲಿ ಗಡಿ ನಡೆಯುವ ಮುಂಚೆ.
ಓಕೆ ಓಕೆ. ಮುಂಚೆ
ಇವಾಗ ಒಂದು ಎಂಬತ್ತಡಿ ಆಳದಲ್ಲಿ ಇದೆ ಆ ಜಾಗ, ಘಟನೆ ನಡೆದ ಜಾಗ ಎಲ್ಲ ಮೊತ್ತ ಪೂರ್ತಿ.
ಎಲ್ಲ ಕುಸಿತೋಗಿದೆ, ಯಾವುದೇ ಬಾಕಿ ಇಲ್ಲ.
ಯಾವುದು ಇನ್ನೂರ ತೊಂಬತ್ತು ಮನೆ ಇತ್ತಂತೆ ಸರ್ ಅಲ್ಲಿ.
ಓಕೆ ಓಕೆ,
ಅಲ್ಲಿ ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆ ಬಾಕಿ ಇದೆ, ಅರ್ಧಂಬರ್ಧ ಆಗಿ.
ಬಾಕಿ ಇದೆ, ಅರ್ಧಂಬರ್ಧ. ಸರ್, ಈಗ ಎರಡು ದಿನ ಮೂರು ದಿನ ನೀವು ಏನು ಆ ಕಾರ್ಯಾಚರಣೆ ತಂಡದಲ್ಲಿದೆ, ಆ ನಂತರ ನಂತರ ಬೆಳವಣಿಗೆಗಳು ಯಾವ ರೀತಿ ಆದವು ಅಂತೇಳಿ?
ಬಟ್ ನಮ್ಮ ವಿಕಾಯ ತಂಡದಲ್ಲಿ ನಾನು ಹೆಲ್ಪ್ ಮಾಡಿದಂಥ ಒಂದು ಅಲ್ಲಿಗೆ ನೀರು ತರಲಿಯಾಗಿ ಊಟ ತಂದು ಕೊಡೋದು ಇದೆಲ್ಲ ನಾವು ಮಾಡಿದ್ದೀವಿ ಅಲ್ಲಿ.
ಹಾಂ, ಮಾಡಿದೆ.
ಬರೀ ಇದು ಮಾತ್ರ ಅಲ್ಲ, ಅಲ್ಲಿ ಹೋಗಿ ಬರೋ ಅವರಿಗೆ ಕುಡಿಯೋ ನೀರು, ಆರ್ಮಿ ತಂಡದ ನೀರು ಕೊಡಬೇಕಾಗಿತ್ತು, ಅದು ತಲುಪಿಸಿದ್ದೀವಿ.
ಹಾಂ, ಹ್ಞೂ, ಓಕೆ ಓಕೆ ಓಕೆ.
ಮತ್ತು ಆ್ಯಂಬುಲೆನ್ಸ್ ಜೊತೆ ಕೆಲಸ ಮಾಡಿದ್ದೀವಿ.
ಹಾಂ
ಪ್ರತಿಯೊಂದು ಕೆಲಸ ನಾವು ನಮ್ಮ ಸಹಾಯ ನಮ್ಮ ನಮ್ಮ ಕೈಲಿ ಏನಾದ್ರು ಆಗುತ್ತೆ ಅದೆಲ್ಲ ಮಾಡಿದ್ದೀವಿ
ಸರ್, ಇಂಡಿಯನ್ ಆರ್ಮಿ ಮಾಡ್ತಕ್ಕಂಥ ಕೆಲಸ ಹತ್ತಿರದಿಂದ ತಾವು ನೋಡಿದ್ರ ಅಂತ ಹೇಗೆ ಅನಿಸ್ತಾ ಇತ್ತು ಅಂತೇಳಿ?
ಸರ್. ನಿಜಕ್ಕೂ ಹೆಮ್ಮೆ ಪಡುವಂಥ ಒಂದು ತಂಡ ಅಂದರೆ ಇಂಡಿಯನ್ ಆರ್ಮಿ.
ಹ್ಞೂ,
ಅವ್ರ ಜೊತೆ ನಮಗೆ ಆ ಕೆಲಸ ನೋಡ್ಬೇಕಾದ್ರೆ ಒಂಥರ ಖುಷಿ ಖುಷಿಯಾಗಿ ತುಂಬ ಆಗಿ ಸಿಕ್ತು ನಮಗೆ.
ಒಂದು ಭಾಗ್ಯ ಸಿಕ್ಕ. ಹಾಂ ಹಾಂ
ಅಷ್ಟು ಒಳ್ಳೆ ಕೆಲಸ ಇಂಡಿಯನ್ ಆರ್ಮಿ ಅಂದರೆ ಎಲ್ಲರೂ ಒಂದು ಸಲ್ಯೂಟ್ ಹೊಡೋದು ಬೇಕಾಗುತ್ತೆ ನಮಗೆ.
ಹಾಂ,
ಅಷ್ಟು ಒಳ್ಳೆ ಕೆಲಸ ಇಂಡಿಯನ್ ಆರ್ಮಿಯಿಂದ ಮಾಡಿದರು.
ಓಕೆ. ಆ ಮತ್ತು ಈಗ ನಿಮಗೆ ಮಾಹಿತಿ ಇರೋ ಪ್ರಕಾರ ಸರ್, ಅಲ್ಲಿಯ ಉಸ್ತಾದ್ಗಳಾಗಲಿ ಇನ್ನೊಂದಾಗಲಿ ಏನಾದರೂ ಒಂದು ಪೂರ್ವಜತ್ಯವಾಗಿ ಏನಾದರೂ ಒಂದು ಸಂದೇಶಗಳನ್ನ ರವಾನಿಸಿದ್ರ ಈ ಥರದ್ದು ಏನಾದ್ರು ನಡೀತಾ ಇದೆ ಅಂತೇಳಿ?
ಈ ಘಟನೆ ನಡೆಯುವ ಒಂದು ರಾತ್ರಿ ಒಂಬತ್ತುವರೆಗೆ ನಮ್ಮ ಅಲ್ಲಿದ್ದ ಪಳ್ಳಿ ಉಸ್ತಾದರು ಮೆಸೇಜ್ ಕಳಿಸಿದ್ರಂತೆ, ಒಂದು ವಾಯ್ಸ್, ಈ ಥರ ಮಳೆ ಜಾಸ್ತಿ ಆಗ್ತಿದೆ, ನೀವು ಅಲ್ಲಿಂದ ಹೊರಡಬೇಕು, ಎಲ್ಲ ಖಾಲಿ ಮಾಡಿ ಮನೆಗಳನ್ನು.
ಆಯ್ತು ಸರ್. ಹಾಂ ಹಾಂ
ಅವ್ರು ಮೆಸೇಜ್ ಕೊಟ್ಟು ಅಲ್ಲಿ ನಿವಾಸಿಗಳು ಹೇಳ್ತಿದ್ದಾರೆ ಯಾರು ಖಾಲಿ ಮಾಡಿಲ್ಲ, ನೀರು ಮಳೆ ಮಾತ್ರ ಅಲ್ಲ, ಈ ಥರ ಘಟನೆ ನಡೆಯೋದಿಲ್ಲ ಅಂತ.
ಹಾಂ ಹಾಂ ಹಾಂ
ಮತ್ತು ಅವರು ಕೇಳಿಲ್ಲ, ಘಟನೆ ನಡೆಯಿತು.
ಹಾಂ. ಸರ್, ಆಗ ಆ ಉಸ್ತಾದ್ಗೆ ಈ ಒಂದು ಮೊದಲೇ ಒಂದು ಅರಿವು ಅವರಿಗೆ ಬಂದಿತ್ತ ಅಂತ ಮಳೆಯ ಹಿನ್ನೆಲೆಗಳಲ್ಲಿ?
ವರ್ಷ ವರ್ಷ ಮಳೆ ಇತ್ತಂತೆ ಸರ್.
ಹಾಂ
ವರ್ಷ ವರ್ಷ ಅಲ್ಲಿ ಜಾಗ ಮೇಲ್ಗಡೆ ಇವರೆಲ್ಲ ಖಾಲಿ ಮಾಡ್ತಿದ್ರಂತೆ ಎಲ್ಲ ವರ್ಷ.
ಹಾಂ ಹಾಂ
ಬಟ್ ಈ ವರ್ಷ ಹೋಗಿದ್ದಾರೆ ಸ್ವಲ್ಪ ಜನ, ಒಂದು ಅರ್ಧ ಜನ ಹೋಗಿಲ್ಲ, ಅಲ್ಲಿ ನಿಂತಿದ್ದರು.
ಹ್ಞೂ ಹ್ಞೂ ಓಕೆ ಓಕೆ.
ಅವರು ಈ ಘಟನೆಯಲ್ಲಿ ತುಂಬ ಇದಾಗಿದೆ.
ಹಾಂ ಸರ್, ಈಗ ತಾವು ನಮ್ಮ ತಂಡ ಎಲ್ಲ ಕೆಲಸ ನಿರ್ವಹಿಸಿ ಯಾವಾಗ ಹಿಂದೆ ಬಂದ್ರ ಅಂತ?
ಸೊ ನಮ್ಮ ತಂಡ ಹದಿನೆಂಟು ಜನದಲ್ಲಿ ಆರು ಜನ ಅವತ್ತು ರಾತ್ರಿ ಬಂದಿದ್ದರು, ಮತ್ತೆ ಒಂದು ಹನ್ನೆರಡು ಜನ ಅಲ್ಲಿದ್ದರು.
ಹ್ಞೂ ಹ್ಞೂ
ರಾತ್ರಿ ಪೂರ್ತಿ ಕೆಲಸ ಮಾಡಿ ಮೂವತ್ತನೇ ತಾರೀಕು ಕೆಲಸ ಮಾಡಿ ನೈಟ್ ಒಂದು ಹನ್ನೊಂದು ಗಂಟೆ ಅಲ್ಲಿ ಹೊರಟಿವಿ ನಾವು.
ಹ್ಞೂ. ಸರ್, ನಿಮಗೆ ಏನು ಏನು ತಂಡಗಳಿದೆ ಅದನ್ನೆಲ್ಲ ಉಳ್ಕೊಳ್ಳಿಕ್ಕೆ ಮಾಡ್ಕೊಳ್ಳಿಕ್ಕೆ ಅಲ್ಲಿಯ ಸರ್ಕಾರಗಳು ಯಾವ ರೀತಿ ವ್ಯವಸ್ಥೆ ಕಲ್ಪಿಸಿದ್ವು ಅಂತ?
ಅಲ್ಲಿ ಯಾರು ಕಲ್ಪಿಸೋದು ಅಷ್ಟು ಅಷ್ಟು ಇದಿತ್ತಿಲ್ಲ ಸರ್. ನಾವು ನಾವೇ ನಮ್ಮ ಪಾಡಿಗೆ ಒಂದು ಮಸೀದಿಯಲ್ಲಿ ಮಸೀದಿಯಲ್ಲಿ ಅಲ್ಲಿ ಅಲ್ಲಿ ಉಳ್ಕೊಂಡಿದ್ದೀವಿ, ಕೆಲಸ ಮಾಡಿದ್ವಿ.
ಹಾಂ, ಎಲ್ಲೆಲ್ಲಿ ಹೋಗಿ ಉಳ್ಕೊಳ್ಳೋದು, ಉಳ್ಕೊಂಡು ಕೆಲಸ ಮಾಡೋದು. ಓಕೆ.
ಅಲ್ಲಿ ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಯಾರಿಲ್ಲ.
ಹಾಂ, ಸ್ವಯಂ ಪ್ರೇರಿತರಾಗಿ ಎಷ್ಟು ಸಾಧ್ಯ ಇದೆ ಅವ್ರಿಗೆ ತಂಡಕ್ಕೆ ಕೈ ಜೋಡಿಸ್ತಾ ಇದ್ದಾರೆ.
ನಮ್ಮ ಯಾರ್ಯಾರಿಗೆ ಅವ್ರಿಗೆ ಎಂತ ಮಾಡೋಕ್ಕಾಗುತ್ತೆ ಸ್ವಯಂ ಪ್ರೇರಿತರಾಗಿ ಅಷ್ಟು ಕೆಲಸ ಮಾಡಿ ಹೆಲ್ಪ್ ಕೈಗೆ ಜೋಡಿಸಿದ್ವಿ.
ಸರ್, ಇಲ್ಲಿ ಅಲ್ಲಿಯ ವಾತಾವರಣನ ಹತ್ರದಿಂದ ನೋಡಿದವರು, ಈ ಘಟನೆಗಳನ್ನ ನೋಡಿದವ್ರನ್ನ ಯಾರನ್ನಾರು ನೀವು ಮಾತಾಡ್ಸ್ಲಿಕ್ಕೆ ಆಯ್ತಾ? ಮಾತಾಡ್ಸ್ತಾರ ಅಂತ
ಇದ್ದರು ಅಲ್ಲಿ. ನಿನ್ನೆ ನಮ್ಮ ಘಟನೆ ನಡೆದು ಒಂದೆರಡು ಮನೆಗಳಿದ್ರು. ಅವ್ರು ಹೇಳ್ತಾರೆ ರಭಸ ಬರೋ ನೀರಿನ ರಭಸಕ್ಕೆ ನಮ್ಗೆ ಗೊತ್ತಾಯಿತು, ಬಟ್ ನಮ್ಮ ಮನೆ ಸ್ವಲ್ಪ ದೂರದಲ್ಲಿತ್ತು, ಅಲ್ಲಿಗಂತ ನೀರು ಬರೋಕ್ಕಾಗಿಲ್ಲ, ಬಂದಿಲ್ಲ.
ಹಾಂ ಹಾಂ ಹಾಂ
ಬಟ್ ಒಂದೊಂದು ಮನೆ ಹೋಗ್ತಾ ಇರೋದು ನೋಡ್ಬೇಕಾದ್ರೆ ನಮ್ಗೆ ಬೇಜಾರಾಯಿತು, ಎಂತ ಮಾಡೋದು ನಮ್ಗೆ ಗೊತ್ತಾಗ್ತಿಲ್ಲ.
ಹಾಂ ಸರ್, ಭೂಮಿ ಏನಾದ್ರು ಕುಸಿತ ಆ ಥರದ್ದ ಏನಾದ್ರು ನಿಮಗೆ ನಿಮಗೆ ಕಂಡಂಗೆ ಅಲ್ಲಿ?
ಸರ್, ಭೂಮಿ ಕುಸಿಯೋ ಥರ ಇಲ್ಲ, ಬಟ್ ನೀರಿನ ರಭಸಕ್ಕೆ ಕಲ್ಲುಗಳು ಬಂದಿದೆ, ರಭಸಕ್ಕೆ ಪೂರ್ತಿ ಕೊಚ್ಕೊಂಡು ಹೋಗಿದೆ. ಒಂದು ಊರೇ ಬೆಟ್ಟ ಅಂದರೆ ಒಂದು ಟೌನ್, ಮುಂಡಕೈಲ್ ಅಂತ ಹೇಳುವ ಒಂದು ಟೌನ್ ಅದು.
ಬೆಟ್ಟನೇ ಒಂದು ಭಾಗ ಕುಸಿದಿದ್ದು. ಹಾಂ
ಅಲ್ಲಿ ಅಲ್ಲಿ ಸಂಪರ್ಕಿಸಿದ ಒಂದು ರಸ್ತೆಗಳಿತ್ತು, ಒಂದು ಏಳೆಂಟು ಪಾ ಇದಿತ್ತು ಅಡ್ಡ ಸೇತುವೆ ಥರ.
ಹಾಂ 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 ಊರಿಗೆ ಊರೇ ಇಲ್ಲ ಅದು, ಊರೇ ಇಲ್ಲ ಸಂಪೂರ್ಣ ಓಕೆ ಸರ್, ಈಗ ವಿಕಾಯ ತಂಡದ ಈ ರೀತಿಯ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ಅನೇಕ ಒಂದು ಇಂಥ ಒಂದು ಸಂದರ್ಭದಲ್ಲಿ ಪಾಲ್ಗೊಳ್ತಾ ಇದೆ.
ಅದು ಏನಿಲ್ಲ, ಅಲ್ಲಿ ಊರೇ ಇಲ್ಲ, ಹೇಳ್ಬೇಕಾದ್ರೆ ಊರಿಗೆ ಊರಿಗೆ ಇಲ್ಲ, ಸಂಪೂರ್ಣ ನಾಶ.
ಈ ಬಗ್ಗೆ ವಿಕಾಯ ತಂಡದ ಸದಸ್ಯರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು?
ಸರ್, ವಿಕಾಯ ತಂಡ ಕೇರಳದಲ್ಲಿ ಆಲ್ಮೋಸ್ಟ್ ಎಂಥ ಏನೇ ಘಟನೆ ನಡೆದ್ರು ಅವತ್ತೇ ದಿವಸ ನಮ್ಮ ಸುಳ್ಯದಲ್ಲಿ ಒಂದು ಘಟನೆ ಆಯಿತು, ಅಲ್ಲೂ ನಮ್ಮ ವಿಕಾಯ ತಂಡ ಕೆಲಸ ಮಾಡಿದ್ದಾರೆ.
ಹಾಂ,
ಸಿದ್ದಾಪುರದಲ್ಲಿ ವಿಕಾಯ ತಂಡ ಕೆಲಸ, ಅದರಿಂದ ಒಂದು ವಾರ ಮುಂಚೆ ಅರೆಕಾಡು ಸಿದ್ದಾಪುರದಲ್ಲಿ ನಮ್ಮ ವಿಕಾಯ ತಂಡ ಹೋಗಿ ಕೆಲಸ ಮಾಡಿದರು. ಎಂಥ ತುರ್ತು ಪರಿಸ್ಥಿತಿ ಬಂದರೂ ನಮ್ಮ ವಿಕಾಯ ತಂಡ ಮೊದಲಲ್ಲಿ ತಲುಪ್ತೀವಿ.
ಅಲ್ಲಿ ತಲುಪ್ತಾರೆ. ಸರ್, ಇದಕ್ಕಾಗಿ ಪೂರ್ವ ತರಬೇತಿಗಳನ್ನೆಲ್ಲ ತಾವು ಪಡ್ಕೊಂಡಿರೋ?
ಮೂರು ವರ್ಷ ಮುಂದೆನೇ ನಮಗೆ ಒಂದು ತರಬೇತಿ ಇತ್ತು ಕೇರಳದಲ್ಲಿ, ಮೂರು ದಿವಸ ಏನೇನು ಕೆಲಸ ಮಾಡಬೇಕು, ಹೆಂಗೆ ಟ್ರೈನಿಂಗ್ ತಗೊಂಡೆ ಎಲ್ಲ ಮುಗಿಸಿ ಒಂದು ಬ್ಯಾಡ್ಜ್ ನಮ್ಗೆ ಸಿಕ್ಕುಂಟು.
ಹಾಂ ಹಾಂ ಓಕೆ, ಎಲ್ಲ ಪೂರ್ವ ಸಿದ್ಧತೆಯಾಗೇ ಹೋಗ್ಬೇಕು.
ಅದಕ್ಕಾಗಿ ಒಂದು ಡ್ರೆಸ್ ಇದೆ, ಪೂರ ಪೂರ್ವ ಸಿದ್ಧತೆಯಲ್ಲಿ ನಾವು ಹೋಗ್ಬೇಕು.
ಓಕೆ ಪ್ರಿಯ ವೀಕ್ಷಕರೇ, ಏನು ನಮ್ಮ ನೆರೆ ರಾಜ್ಯ ಮತ್ತು ಜಿಲ್ಲೆ ಕೊಡಗಿನ ಪಕ್ಕದಲ್ಲಿರೋ ಪೇ ಮೇಪಾಡಿ ಸ್ಥಳದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ. ಅಂಥ ಒಂದು ಸ್ಥಳಕ್ಕೆ ವಿಕಾಯ ತಂಡದ ಸದಸ್ಯರು ತೆರಳಿ ಗೋಣಿಕೊಪ್ಪದಿಂದ ತೆರಳಿ ತಮ್ಮ ದೈನಂದಿನ ಚಟುವಟಿಕೆಗಳನ್ನೆಲ್ಲ ಬದಿಗೊತ್ತಿ, ವ್ಯಾಪಾರ ವಹಿವಾಟನ್ನ ಬದಿಗೊತ್ತಿ ಅಲ್ಲಿ ಸ್ವಯಂ ಸೇವಕರ ಕೆಲಸ ಮಾಡಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ಇನ್ನಷ್ಟು ಶಕ್ತಿ ಬರಲಿ, ಒಳ್ಳೆ ಕೆಲಸ ಮಾಡಲಿಕ್ಕೆ ಅಂತೇಳಿ ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು. ಸರ್, ಮೇಪಾಡಿ ಸ್ಥಳಕ್ಕೆ ನೀವು ಏನು ಫಸ್ಟು ವಿಕಾಯ ತಂಡ ಎಂಟ್ರೆನ್ಸ್ ಆಗ್ತು, ಆ ಸಂದರ್ಭದಲ್ಲಿ ಅಲ್ಲಿಯ ತಕ್ಷಣ ಆದಂಥ ಒಂದು ದೃಶ್ಯ ನಿಮ್ಗೆ ಹೆಂಗೆ ಕಂಡು ಬಂತಂತ?
ತುಂಬ ಭಯಂಕರವಾಗಿತ್ತು ಸರ್ ಆ ದೃಶ್ಯ ನಾವು ನೋಡಬೇಕಾದ್ರೆ.
ಹಾಂ
ನಮ್ಮ ಒಂದು ತಂಡ ಇಲ್ಲಿಂದ ಹೊರಡಬೇಕಾದ್ರೆ ಒಂದು ಮೊದಲ ತಂಡ ಒಂದು ಎಂಟು ಜನದ ಒಂದು ತಂಡ ಆಂಬುಲೆನ್ಸಲ್ಲಿ ಹೋಗಿದ್ವಿ ಅಲ್ಲಿಗೆ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಫೋನ್ ಮಾಡಿ ಹೇಳಿದರು, ತುಂಬ ಭಯಂಕರವಾಗಿದೆ ಆ ಜಾಗ ನೋಡಬೇಕಾದ್ರೆ, ಈ ಒಂದು ಇನ್ನೂ ಸ್ವಲ್ಪ ಜನ ಅಲ್ಲಿಂದ ಬರಬೇಕು ಅಂತೇಳಿ ಫೋನ್ ಮಾಡಿದರು ನಮ್ಮ ನಾಯಕರು.
ಹಾಂ ಹಾಂ
ಹಾಗೆ ನಮ್ಮ ಈ ಗೋಣಿಕೊಪ್ಪದಿಂದ ಒಂದು ಒಂದು ಎರಡು ಗಾಡಿ ಹಾಕಿ ನಾವು ಹೋಗಿದ್ವಿ, ಮತ್ತೊಂದು ಹನ್ನೆರಡು ಜನ ಸೇರ್ಕೊಂಡು ಹೋಗಿದ್ವಿ ಇಲ್ಲಿಂದ.
ಓಕೆ ಓಕೆ
ಅಲ್ಲಿ ಹೋಗಿ ನೋಡಬೇಕಾದ್ರೆ ನಾವು ಫೋನ್ ಮಾಡಿದ್ದಕ್ಕಿಂತ ಭಯಂಕರವಾಗಿತ್ತು ಅಲ್ಲಿ ಆ ಹೋಗಿ ನೋಡಬೇಕಂತ ಜಾಗದಲ್ಲಿ.
ಓಕೆ
ಯಾಕಂದರೆ ನಾವು ಅದು ಏನು ಮಾಡಬೇಕು ಇನ್ನೇನು ಮಾಡಬಾರ್ದು ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಸಿಚುವೇಶನ್ ನಾವು ಕಾಣ್ತೀವಿ ಅಲ್ಲಿ.
ಸಿಚುಯೇಷನಲ್ಲಿ ಕಂಡಿದೆ. ಹಾಂ,
ನಮಗೆ ಹೋದ ತಕ್ಷಣ ಅದೇನು ಮಾಡಬೇಕು ಅಂತ ನಮಗೊಂದು ಅದು ನಮಗೆ ಗೊತ್ತಾಗಿ ಐಡಿಯಾ ಬರಲಿಲ್ಲ.
ಐಡಿಯಾ ಬರಲಿಲ್ಲ. ಹಾಂ,
ಯಾಕಂದರೆ ಅಂಥ ಒಂದು ನೀರಿನ ಒಂದು ರಭಸ ಜಾಸ್ತಿ ಇತ್ತು, ಮತ್ತು ಜನರ ಒಂದು ಆಕ್ರೋಧನ ಅದು ಜಾಸ್ತಿ ಆಯ್ತು ಅಲ್ಲಿ.
ಹಾಂ ಹ್ಞೂ ಹ್ಞೂ
ನಾವೇನು ಮಾಡಬೇಕು ಏನು ಮಾಡ್ಬೋದು ಅಂತಂತ ಒಂದು ಸಿಚುವೇಶನ್ ನಾವು ಇದ್ದೀವಿ ಫಸ್ಟ್ ಹೋದ ತಕ್ಷಣ.
ಓಕೆ ಸರ್, ಈಗ ಅಲ್ಲಿ ನೋಡಿದಾಗ ಎಲ್ಲ ಕೆಸರು, ಕಾಲಿಡ್ಲಿಕ್ಕೆ ಆಗೋದಿಲ್ಲ, ಇನ್ನೊಂದು ನೋಡಲಿಕ್ಕೆ ಚಂದ ಇದೆ, ನೋವಾಗ ಅಡಿಗೆ ಆಳ ಬೀಳ್ತಾ ಇದೆ ಅಂತೇಳಿ ಕೇಳ್ಪಟ್ವಿ, ಅದ್ರ ಬಗ್ಗೆ?
ನಿಜ ನಿಜ.
ಹಾಂ
ಯಾಕಂದರೆ ನಾವು ಅವತ್ತು ನಾವು ಹೋದ ಜಾಗದಲ್ಲಿ ನಾವು ಹೋಗೋಕ್ಕಂತ ರಿಸ್ಕ್ ಜಾಗ ಇತ್ತಲ್ಲಿ, ನಾವು ಹೋಗಿ ಕೆಲಸ ಮಾಡೋಕ್ಕಂತೂ ಆಗಿಲ್ಲ ನಮಗೆ ಅವತ್ತು.
ಓಕೆ.
ಸೆಕೆಂಡ್ ಡೇ ನಾವು ಅಲ್ಲಿ ಇದ್ವಿ, ಮೂರು ದಿನ ಅಲ್ಲಿ ಇದ್ದೀವಿ ನಾವು.
ಹಾಂ
ಸೆಕೆಂಡ್ ಡೇ ಕೆಲಸ ಮಾಡಬೇಕಾದ್ರೆ ನಮಗೆ ಬೆಳಿಗ್ಗೆ ಐದೂವರೆ ಗಂಟೆ ನಮ್ಮ ನಮಾಜ್ ಮುಗಿಸಿ ಹೋಗಿದ್ದಲ್ಲಿ ಐದೂವರೆ ಗಂಟೆಗೆ ನಾವು ಆ ಸ್ಪಾಟಲ್ಲಿ ಹೋಗಿದ್ವಿ.
ಹಾಂ ಹೋಗಿದೆ.
ಹೋಗ ಹೋಗ್ಬೇಕಾದ್ರೆ ನಮಗೆ ತುಂಬ ತೊಂದರೆಗಳಿತ್ತು ಆ ಜಾಗದಲ್ಲಿ.
ಓಕೆ.
ಯಾಕಂದರೆ ನೋಡಬೇಕಾದ್ರೆ ಒಂದು ಲೆವೆಲ್ ಪ್ಲೇಸ್ ಆಗಿತ್ತು ಆ ಜಾಗ.
ಹಾಂ
ಮತ್ತು ಅಲ್ಲಿ ಕಾಲು ಮಾಡಬೇಕಾದ್ರೆ ಕಾಲು ಮಾಡಬೇಕಾಗ ಅಷ್ಟೊಂದು ಒಂದು ನಮ್ಮ ಒಂದು ಅಡಿಗೆ ಹೋಗ್ತಿತ್ತು, ಇಷ್ಟು ಅಡಿಗೆ ಹೋಗ್ತಿತ್ತು ಅಲ್ಲಿ ಕಾಲು ಮಾಡಬೇಕಾದ್ರೆ.
ಹಾಂ ಅಡಿಗೆ ಹೋಗ್ತಾ ಇದೆ. ಹಾಂ ಓಕೆ. ಹಾಂ
ನಮ್ಮ ಒಂದು ತಂಡದ ಒಬ್ಬ ಸದಸ್ಯ ಅಲ್ಲಿ ಒಂದಿಷ್ಟು ಜಾಗದಲ್ಲಿ ಮುಳುಗಿ ಮತ್ತೆ ಅವನ್ನ ಎತ್ತು ನಾವು ಎತ್ತಿ ಕಾರ್ಯಾಚರಣೆ ಮತ್ತೆ ಹೋಗಿದ್ದು.
ಎತ್ತು ಬಿಟ್ಟು ನೀವು ಕಾರ್ಯಾಚರಣೆ ತಂಡ ಕೆಲಸ ಮಾಡಿದ್ರಿ ಸರ್. ಅಲ್ಲಿ ವ್ಯವಸ್ಥೆಗಳು ಆ ಥರದ್ದು ಮತ್ತು ನೂರಾರು ಸಾವಿರಾರು ಕಾರ್ಯಕರ್ತರೆಲ್ಲ ಬಂದಿದ್ರು ಸರ್ ಈ ಥರ ತಂಡ ತಂಡವಾಗಿ?
ನೂರು ನಮ್ಮ ನಮ್ಮ ಥರನೇ ನಮ್ಮ ವಿಕಾಯ ತಂಡ ಅಂತ ನಮ್ಮ ಒಂದು ತಂಡ ಕೆ ಎಸ್ ಎಫ್ ದೊಡ್ಡ ಒಂದು ತಂಡ ವಿಕಾಯ ತಂಡ.
ಹಾಂ
ಅದೇ ಥರ ಒಂದು ಹತ್ತು ಹಲವು ತಂಡಗಳು ಬೇರೆ ಬೇರೆ ತಂಡಗಳು ಇದ್ದೀವಿ ಅದರಲ್ಲಿ ನಮ್ಮ ಜೊತೆ ಕೈ ಜೋಡ್ಸೋಕ್ಕೆ ಅಂತ.
ಬೆ ಸರಿ ಸರಿ.
ನಾವು ಮತ್ತು ಅವರ ಇಂಡಿಯನ್ ಆರ್ಮಿ ಜೊತೆನೂ ಕೈ ಜೋಡಿಸಿ ಆ ಒಂದು ಕೆಲಸದಲ್ಲಿ ಅವ್ರ ಜೊತೆಗೆ ಅವರೊಟ್ಟಿಗೆ ನಾವು ಏನು ಕೆಲಸ ಮಾಡಬೇಕು ಅವ್ರ ನಿರ್ದೇಶನ ಪ್ರಕಾರ ನಾವು ಹೋಗಿದ್ವಿ.
ಹಾಂ ಹಾಂ
ಮತ್ತು ಅಲ್ಲಿಯ ಸ್ಥಳೀಯರು ನಮಗೆ ಮಾಹಿತಿ ಕೊಟ್ಟರು, ಇಂಥದ್ದು ಜಾಗದಲ್ಲಿ ಮನೆಗಳಿದೆ, ಇಂಥ ಒಂದು ಮನೆಗಳಲ್ಲಿ ಒಳ್ಳೆ ಹೋಗಿ ಹೋಗಿ ನುಗ್ಗಬೇಕು ಅಂತ.
ಹಾಂ ಹಾಂ
ಎರಡನೇ ದಿನ ನಾವು ಹೋದ್ಮೇಲೆ ನಮಗೊಂದು ಆರು ಮೃತದೇಹಗಳು ಸಿಕ್ಕಿ ಅಲ್ಲಿ ಸಿಕ್ಕಿದ್ವು ನಮಗೆ ಅಲ್ಲಿ ನಮ್ಮ ತಂಡದಲ್ಲಿ ಜೊತೆ ಕೆಲಸ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಆ ಮೃತದೇಹಗಳನ್ನ ಎಲ್ಲಿಗೆಲ್ಲ ರವಾನಿಸ್ತಾ ಇದ್ರು ಅಂತೇಳಿ, ಏನು ಮರಣೋತ್ತರ ಪರೀಕ್ಷೆ ಇಂಥದ್ದೆಲ್ಲ ಆಗ್ತಾ ಇತ್ತಲ್ಲ?
ಹೌದೌದು, ಯಾಕಂದರೆ ನಾವು ಎಲ್ಲ ಒಂದೊಂದು ಮೃತದೇಹ ತೆಗೆದ ತಕ್ಷಣ ಇಂಡಿಯನ್ ಆರ್ಮಿ ಜೊತೆ ಆ ಒಂದು ಮೃತದೇಹಗಳು ಆಗಾಗಲೇ ಅದು ಕಳಿಸಿದ್ರು ಅಲ್ಲಿ ಮೇಪಾಡಿ ಅಂತ ಜಾಗಕ್ಕೆ.
ಹಾಂ ಹಾಂ
ಮೇಪಾಡಿಯ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈ ಮೃತದೇಹಗಳೆಲ್ಲ ಪೋಸ್ಟ್ಮಾರ್ಟಮ್ ಆಗ್ತಿತ್ತು.
ಓಕೆ.
ಮತ್ತು ಅದನ್ನು ಯಾವ ಇದರಲ್ಲಿ ಮತ್ತು ಇದನ್ನು ಇದು ಮಾಡಬೇಕಿಲ್ಲ ಸರ್, ಇದು ಯಾರ್ದು ಅಂತ ಇರೋದು ಐಡಿಯಾ ಪತ್ತೆ ಹಚ್ಚಬೇಕಾಗಿ ತುಂಬ ಕಷ್ಟಗಳಾಗ್ತಿತ್ತು ಅಲ್ಲಿ ಅವರಿಗೆ.
ಹಾಂ ಹಾಂ ಪತ್ತೆ ಹಚ್ಬೇಕಾ? ಹಾಂ ಹಾಂ ಹಾಂ
ಇದು ಯಾವ ಯಾವ ಜನದ ಇದು ಯಾವುದೋ ಬಾಡಿಗಳು ಅಂತ ಪತ್ತೆ ಹಚ್ಚ ತುಂಬ ಕಷ್ಟ ಆಗ್ತಿತ್ತು ಅವರಿಗೆ ಅಲ್ಲಿ.
ಸರ್, ಅವರ ಈಗ ಸಂಪೂರ್ಣವಾಗಿ ಆ ಒಂದು ಪ್ರದೇಶ ಕುಸಿತಿರೋದ್ರಿಂದ ಅವ್ರ ಸಂಬಂಧಿಕರು ಯಾರು ಬ ಅಲ್ಲಿಗೆ ಬಂದಿದ್ರ ಅಂತೇಳಿ ಸರ್, ನೋಡಲಿಕ್ಕೆ ಮಾಡಲಿಕ್ಕೆ ಇನ್ನೊಂದು ಅಂತೇಳಿ?
ಸೆಕೆಂಡ್ ಡೇ ನಾವು ಬೆಳಿಗ್ಗೆ ಹೋಗಬೇಕಾದ್ರೆ ನಮ್ಮ ಜೊತೆ ಒಂದು ಇಬ್ಬರು ಜನ ಬಂದಿದ್ರು ಅಲ್ಲಿ ಸ್ಥಳೀಯರು.
ಹ್ಞೂ
ಅವ್ರು ಹೇಳ್ತಿದ್ರು ಇದ್ರ ಬೆಳೆ ಇಲ್ಲಿ ಒಂದು ಎರಡು ಮನೆ ಇದೆ, ಆ ಮನೆಯಲ್ಲಿ ಒಂದು ನಾಲ್ಕು ಜನ ಇದ್ದರು, ಆರು ಜನ ಇದ್ದರು ತಂಡದಲ್ಲಿ.
ಹ್ಞೂ ಹ್ಞೂ
ಫಸ್ಟ್ ಡೇ ಒಂದು ಎರಡು ಮೃತದೇಹ ಸಿಕ್ಕಿತ್ತು ಅಂತಂತ.
ಹ್ಞೂ
ಸೆಕೆಂಡ್ ಡೇ ನಾವು ನೋಡಬೇಕಾದ್ರೆ ನಾಲ್ಕು ಮೃತದೇಹ ಇದೆ ಅಂತೇಳಿ ನಮಗೆ ಅದ್ರ ತೆಗಿಯೋಕ್ಕಾಗಿಲ್ಲ, ನಮ್ಮ ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಮ್ಮ ಕೈಯಲ್ಲಿ ನಮ್ಮ ತಂಡದಲ್ಲಿ ಯಾರೂ ಸಹ ಆಗದಂಥ ಒಂದು ಜಾಗ ಇತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೆ ಸಿ ಬಿ ಮುಖಾಂತರ ಅಲ್ಲಿ ಆ ಬಿಲ್ಡಿಂಗನ್ನು ಒಡೆದು ಹಾಕಿ ಮತ್ತು ಅದರ ಒಳಗಡೆ ಇದ್ದ ಒಂದು ಮೃತದೇಹನ ಒಂದೆರಡು ಮೂರು ಮೃತದೇಹ ಮತ್ತೆ ಸಿಕ್ಕಿವು ನಮಗೆ ಅದರಲ್ಲಿ.
ಹ್ಞೂ ಹ್ಞೂ
ಅದನ್ನು ತೆಗೆದು ಮತ್ತೆ ಈ ಕಡೆ ನಾವು ರಿಟರ್ನ್ ಬಂದಿದ್ವಿ ಆ ಕಡೆ.
ಸರ್, ಈಗ ನಿಮಗೆ ಏನು ಕಾರ್ಯಾಚರಣೆ ತಂಡಕ್ಕೆ ಆರ್ಮಿ ತಂಡ ಹೆಲಿಕಾಪ್ಟರ್ ಮೂಲಕ ಆಹಾರ ಕೊಡೋದು ಇಂಥದ್ದನ್ನೆಲ್ಲ ತಾವು ಯಾವ ರೀತಿ ನೋಡಿದ್ರಿ ಅಂತೇಳಿ?
ಇದು ನಮಗೆ ಒಂದು ಹೊಸ ಅನುಭವ ಸರ್. ಯಾಕಂದರೆ ಈ ವಿಕಾಯ ತಂಡಕ್ಕೆ ತುಂಬ ಹೊರ ಹೊರಗಡೆಲ್ಲ ನಾವು ಕೆಲಸ ಮಾಡಿದ್ದೀವಿ.
ಹ್ಞೂ
ಇಲ್ಲಿ ಜೋಡುಪಾಲದಲ್ಲೆಲ್ಲ ನಮ್ಮ ತಂಡ ಕೆಲಸ ಮಾಡಿದ್ವಿ ವಿಕಾಯ ತಂಡ.
ಹಾಂ
ಮತ್ತು ಕೇರಳದಲ್ಲಿ ಎಲ್ಲೇ ಈ ಥರ ದುರಂತ ಬಂದು ಬಂದ ತಕ್ಷಣ ತಕ್ಷಣ ಹೋಗಿ ಅಂತ ಕೆಲಸಗಳಿಗೆ ಮುನ್ನುಗ್ಗುವಂಥ ತಂಡ ನಮ್ಮ ವಿಕಾಯ ತಂಡ.
ಮಾಡ್ತದೆ. ಹಾಂ
ನಾವು ಇದೊಂದು ಈ ಥರ ಒಂದು ದೃಶ್ಯ ನಾವು ನಮ್ಮ ಕಣ್ಣಾಲೆ ಕಂಡಿದ್ದಂದರೆ ಫಸ್ಟ್ ಟೈಮ್.
ಅಷ್ಟೇ.
ಯಾಕಂದರೆ ನಮ್ಮ ಬೇರೆ ಬೇರೆ ತಂಡಗಳು ಒಂದೋ ಜಾಗದಲ್ಲಿ ಕೆಲಸ ಮಾಡ್ತಾರೆ.
ಹಾಂ
ನಾವು ಈ ಕೊಡಗಿನಿಂದ ಹೋದ ವಿಕಾಯ ತಂಡ ಇದು ಫಸ್ಟ್ ಟೈಮ್ ಕಾಣ್ತಾ ಇರೋದು.
ಓಕೆ.
ನಮ್ಮ ಇಂಡಿಯನ್ ಆರ್ಮಿದ ಒಂದು ಕೆಲಸ ನಮಗೆ ತುಂಬಾ ಒಂದು ಶಕ್ತಿ, ನಮಗೆ ಒಂದು ಧೈರ್ಯ ಸಿಕ್ತು.
ಶಕ್ತಿ ತುಂಬಿ ಧೈರ್ಯನೂ ಸಿಕ್ಕಿದೆ.
ಅವರೊಂದು ಅವ್ರು ಹೋಗೋ ಜಾಗ, ಅವ್ರು ಮಾಡೋ ರಿಸ್ಕ್, ಅವ್ರ ಎಫೆಕ್ಟ್ ಅದೆಲ್ಲ ತುಂಬ ನಮಗೆ ಹೊಸ ಅನುಭವ.
ಹಾಂ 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 ಇಂಪ್ರೆಸ್.
ಹೌದು
ಹಾಂ ಸರ್, ಈಗ ಆಗಲೇ ಅಲ್ಲಿ ನಿಮಗೆ ಹತ್ತಿರದಿಂದ ನೋಡ್ದಂಗೆ ಒಂದು ಎಷ್ಟು ಸಾವಾಗಿರ್ಬೋದು?
ಸರ್, ನಾವು ಅವತ್ತು ಫಸ್ಟ್ ಡೇ ನೋಡಬೇಕಾದ್ರೆ ಅವತ್ತು ನಮ್ಮ ನಮಗೆ ಕಾಣಕ್ಕೆ ಸಿಕ್ಕಿಲ್ಲ. ನಮಗೆ ನಮ್ಮ ತಂಡ ಒಂದು ಹೋಗಿದ ತಕ್ಷಣ ಅವತ್ತು ಒಂದು ಹದಿನೆಂಟು ಮೃತದೇಹಗಳನ್ನು ಅವತ್ತು ತೆಗೆದಿದ್ದಾರೆ ಅವರು.
ಹ್ಞೂ
ಅವರು ಒಟ್ಟಿಗೆ ಸೇರಿ ಇಂಡಿಯನ್ ಆರ್ಮಿನೂ ಅವರು ಸ್ಥಳೀಯರಿದ್ದರು, ಬೇರೆ ಬೇರೆ ಸಂಘಟನೆಯವರೆಲ್ಲ ಇದ್ದರು ಅಲ್ಲಿ ಕೆಲಸದಲ್ಲಿ.
ಹ್ಞೂ ಓಕೆ ಓಕೆ.
ಅವರೊಟ್ಟಿಗೆ ನಮ್ಮ ಈ ಕೊಡಗಿನಿಂದ ಹೋದಂಥ ತಂಡ ಅವರು ಮಾತ್ರ ಒಂದು ಹದಿನೆಂಟು ಮೃತದೇಹಗಳನ್ನು ತೆಗೆದಿದ್ದಾರೆ.
ಹ್ಞೂ
ನೆಕ್ಸ್ಟ್ ಡೇ ಒಂದು ಆರು ಮೃತದೇಹಗಳು ಸಿಗ್ತದೆ ನಮಗೆ ಅಲ್ಲಿ.
ಹ್ಞೂ ಇನ್ನೂ ಸಾಕಷ್ಟು ಮೃತದೇಹ ಅಡಿಗೆ ಹೋಗಿರ್ಬೋದಲ್ಲ?
ಇನ್ನು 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 ಯಾವುದೌದು, ಯಾಕಂದರೆ ದೊಡ್ಡ ದೊಡ್ಡ ಇದು ಬಿಲ್ಡಿಂಗ್ಗಳು, ಮನೆಗಳು, ಎರಡು ಅಂತಸ್ತಿನ ಮೂರು ಅಂತಸ್ತಿನ ಮನೆ ಹಾಗೆ ಕುಸಿದು ಅದರಲ್ಲಿ ನೆಲಸಮ ಆಗಿದೆ.
ಹಾಂ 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 ನೆಲಸಮ ಆಗ್ಬಿಟ್ಟು. ಹಾಂ
ಒಂದು ಮನೆಯೂ ಅಲ್ಲಿ ಉಳ್ಕೊಂಡಿಲ್ಲ, ಎಲ್ಲ ಮನೆಗಳು ನೆಲಸಮವಾಗಿದೆ.
ಓಕೆ ಓಕೆ.
ಅದರಲ್ಲಿ ಇನ್ನೂ ಅದು ಇದು ಒಳಗಡೆ ಇನ್ನೂ ಮೃತದೇಹಗಳು ಇದೆ ಅಂತ ಅಲ್ಲೇ ಸ್ಥಳೀಯರು ಹೇಳ್ತಿದ್ದಾರೆ.
ಆದರೆ ಹುಡ್ಕೋಕ್ಕಾಗ್ತಾಯಿಲ್ಲ.
ಅದರದ ಹೌದು, ಹುಡ್ಕಕ್ಕಾಗ್ತಾ ಇಲ್ಲ.
ಓಕೆ
ಇವತ್ತು ನಿನ್ನೆ ಸೆಕೆಂಡ್ ಡೇ ಥರ್ಡ್ ಡೇ ಮತ್ತೆ ಜೆ ಸಿ ಬಿ ಮುಖಾಂತರ ಎಲ್ಲ ಹುಡುಕ್ತಾ ಇದ್ದಾರೆ.
ಓಕೆ,
ಇನ್ನು ಅದು ಹುಡುಕುವಾಗೆಲ್ಲ ಮೃತದೇಹಗಳು ಸಿಗ್ತಾ ಉಂಟಲ್ಲಿ.
ಸಿಗ್ತವೆ.
ಹೌದು.
ಪ್ರಿಯ ವೀಕ್ಷಕರೇ, ಗೋಣಿಕೊಪ್ಪಲಿನ ವಾಣಿಜ್ಯೋದ್ಯಮಿಗಳಾದಂಥ ಎರಡು ಸಹೋದರರು ತಮ್ಮ ಬೇಕರಿ ವಹಿವಾಟುಗಳನ್ನೆಲ್ಲ ಬದಿಗೊತ್ತಿ ಏನು ಸಮೀಪದ ಕೊಡಗು ಜಿಲ್ಲೆಯ ಸಮೀಪದಲ್ಲಿ ಇಂಥ ಒಂದು ಘಟನೆ ನಡೀತು, ತಕ್ಷಣ ಅವರ ವಿಕಾಯ ತಂಡ ಅಲ್ಲಿಗೆ ತೆರಳಿ ಸಾಕಷ್ಟು ಪರಿಶ್ರಮ ಪಟ್ಟು ತಮ್ಮ ಕೈಲಾದಂಥ ಸೇವೆಯನ್ನು ಅಲ್ಲಿ ಕೊಟ್ಟು ಬಂದಿದ್ದಾರೆ. ಅವರಿಗೆ ಮತ್ತಷ್ಟು ಸೇವೆ ಮಾಡತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು, ಮೇಪಾಡಿಲಾದಂಥ ಘಟನೆಗಳನ್ನು, ಆ ನೈಜ ಘಟನೆಗಳನ್ನ ಕಣ್ಣಾರೆ ಕಂಡು ಬಂದು ಇಲ್ಲಿಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.